ವಚನ ಪರಂಪರೆ ಇದು ಚಳುವಳಿಯಲ್ಲ, ಇದು ಕ್ರಾಂತಿಯಲ್ಲ. ಚಳುವಳಿ ಶಬ್ದವೇ ನಮ್ಮದಲ್ಲ. ಭಕ್ತಿಗೆ ಅದನ್ನು ಜೋಡಿಸಲೇಬಾರದು. ಭಕ್ತಿಯ ಜೊತೆ ಚಳುವಳಿಯ ಶಬ್ದವನ್ನ ಜೋಡಿಸಿರುವವರ ಮನಸ್ಸು ಭಕ್ತಿಯ ಜೊತೆ ಜೋಡಿಕೊಂಡಿರುವ ಮನಸ್ಸಲ್ಲ. ಬಹಳ ಯೋಚನೆ ಮಾಡಿ ನಾನು ಹೇಳ್ತಾ ಇದ್ದೀನಿ. ಕ್ರಾಂತಿ ಶಬ್ದವನ್ನ ಇದರ ಜೊತೆಗೆ ಜೋಡಿಸಿರುವವರ ಮನಸ್ಸು ಭಕ್ತಿಯ ಜೊತೆ ಜೋಡಿಕೊಂಡಿರುವುದಲ್ಲ. ಭಕ್ತಿ ಇದು ಆಧ್ಯಾತ್ಮಿಕ ಸಾಧನೆ, ಚಳುವಳಿ ಅಲ್ಲ. ಇದೊಂದು ಆತ್ಮ ಸಾಕ್ಷಾತ್ಕಾರದ ಸಾಧನೆ. ಚಳುವಳಿ ನಮ್ಮ ದೇಶದ ಶಬ್ದ ಅಲ್ಲ.